ರಾಜ್ಯಸಭೆ ಚುನಾವಣೆ ಚುನಾವಣೆ ಅಂದ ಮೇಲೆ ದುಡ್ಡಿನ ಓಡಾಟ ಇರೋದು ಸಹಜ, ಇಲ್ಲ ಅಂತ ಯಾರು ಹೇಳಕ್ಕೂ ಆಗಲ್ಲ. ಮತಗಳಿಗೂ ಕೂಡ ಇಷ್ಟಿಷ್ಟು ಅಂತ ಫಿಕ್ಸ್ ಮಾಡ್ತಾರೆ, ಅದು ಎಲ್ಲ ಚುನಾವಣೆಯಲ್ಲೂ ಸಹಜ. ಈ ಚುನಾವಣೆಯಲ್ಲಿ ಒಂದು ಓಟಿಗೆ ಎಷ್ಟು ಎಷ್ಟು ರೇಟು? ರೇಟ್ ಅಂತ ಹೇಳಬಾರ್ದು, ಆಯ್ತು, ಆದ್ರೆ ಇಲ್ಲಿ ಹಾಗೆ ಬಂದಿದೆ. ಓಕೆ,
ಹರೀಶ್, ಮೊದಲನೇದಾಗಿ ರಾಜ್ಯದ ಜನತೆಗೆ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯನ್ನ ತಿರಸ್ಕಾರ ಮಾಡಿದ ರಾಜ್ಯದ ಜನತೆಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಶುಭ ಧನ್ಯವಾದಗಳನ್ನು ಹೇಳ್ತೀನಿ. ಅದೇ ರೀತಿ ಇಂದು ನಡೆದಂತ ಇಂದು ರಿಸಲ್ಟ್ ಬಂದಂತ ಬೆಂಗಳೂರು ಶಿಕ್ಷಕರ ಕ್ಷೇತ್ರಕ್ಕೆ ಗೆದ್ದಂತ ಪುಟ್ಟಣ್ಣ ಅವರಿಗೆ ಹೃತ್ಪೂರ್ವಕವಾದ ಶುಭಾಶಯಗಳನ್ನು ತಿಳಿಸ್ತೀನಿ. ಸೊ ಮೊದಲನೇದಾಗಿ ರಾಜ್ಯದ ಜನತೆ ಆಲ್ರೆಡಿ ಇವರನ್ನ ಬಿಜೆಪಿ ಮತ್ತೆ ಇನ್ನು ಜೆಡಿಎಸ್ ಅವರು ಮೈತ್ರಿ ಮಾಡಿಕೊಂಡು ಏನೋ ರಾಜ್ಯದಲ್ಲಿ ಏನೋ ಬದಲಾವಣೆಗಳನ್ನು ಮಾಡ್ತೀವಿ ಅಂತ ಹೊರಗಡೆ ಹೋದ್ರು, ಅದರ ಮೊದಲ ಬ್ಲೋ ಔಟ್ ಆಗಿದೆ. ಅದು ರಾಜ್ಯದ ಜನತೆ ತಿರಸ್ಕಾರ ಮಾಡಿದ್ದಾರೆ. ಹಾಗಾಗಿ ಮೈತ್ರಿಯ ವೈಫಲ್ಯ ಮೊದಲನೇ ಹಂತದಲ್ಲಿ ಶುರುವಾಗಿದೆ. ಇನ್ನು ಎರಡನೇ ವಿಚಾರದಲ್ಲಿ ತಾವು ಮಾತಾಡ್ತಾ ಇದ್ರಿ, ಏನು ಬಿಜೆ ಎಷ್ಟು ಕೋಟಿ ಕೋಟಿ ಡೀಲ್ ಆಗಿರ್ಬೋದು ಅಂತ ಹೇಳಿ. ಸೊ ಡೀಲ್ ಆಗಿರ್ತಕ್ಕಂಥ ಸಂಸ್ಕೃತಿ ನಮ್ದಲ್ಲ, ಅದು ಬಿಜೆಪಿ. ಇದು ಆಪರೇಷನ್ ಕಮಲ ಎನ್ನುವ ಕೆಂಟ ಸಂಸ್ಕೃತಿನ ಇಡೀ ಪ್ರಪಂಚಕ್ಕೆ ಮೊದಲನೇ ಬಾರಿ ಪರಿಚಯಿಸಿದ್ದು ಇದೇ ಬಿಜೆಪಿ ಸರ್ಕಾರ. ಇದೇ ನಲವತ್ತು ಏನು ಒಂದು ಎಂ ಎಲ್ ಎಗಳಿಗೆ ಓಕೆ ಒಂದು ಎಂ ಎಲ್ ಎಗಳನ್ನ ನಲವತ್ತು ಐವತ್ತು ಕೋಟಿ ಕೊಟ್ಟು ಕೊಂಡುಕೊಂಡಿದ್ದಂತ ಸಂಸ್ಕೃತಿಯನ್ನ ಇವರೇ ಬಿಜೆಪಿ ಶಾಸಕರು ಹೇಳಿದ್ದನ್ನ ತಾವೇ ನೋಡಿದ್ರಿ. ಹಾಗಾಗಿ ಇದು ಕೊಂಡುಕೊಳ್ಳುವ ಒಂದು ಪರಿಜ್ಞಾನ ಏನು ಪರಿಪಾಠ ಇರೋದು ಬಿಜೆಪಿನಲ್ಲಿ, ನಮ್ಮಲ್ಲ. ಇನ್ನು ಎರಡನೇ ವಿಚಾರ, ತಾವೇನೋ ಒಂದು ವಿಚಾರ ಎತ್ತಿದಿರಿ, ಈಗೇನು ಎಷ್ಟು ಕೋಟಿ ಕೊಡ್ಬೋದು ಅಂತ ಹೇಳಿ. ನಮಗೆ ಇನ್ನು ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ನೂರ ಮೂವತ್ತಾರು ಪ್ಲಸ್ ನಮ್ಮ ಇಂಡಿಪೆಂಡೆನ್ಸ್ಗಳು ನಮ್ಮ ಜೊತೆ ಇದ್ದಂತವರು ನಾಲ್ಕು ಜನ ಇದ್ದಾರೆ, ಎಲ್ಲ ಸೇರಿ ನೂರ ನಲವತ್ತು ಸ್ಥಾನಗಳಿದೆ. ಸೊ ನಾವು ನೂರ ನಲವತ್ತು ಎಂ ಎಲ್ ಎಗಳು ನಮ್ಮ ಜೊತೆ ಇದ್ದಾರೆ. ನಾವು ಹಾಕಿರ್ತಕ್ಕಂಥದ್ದು ಮೂರು ಕ್ಯಾಂಡಿಡೇಟ್ಗೆ ಅವಶ್ಯಕತೆ ಅಲ್ಲಲ್ಲ, ನೂರ ನಲ್ವತ್ತು ಹೇಳ್ತೇನೆ.
ನೂರ ಮೂವತ್ತೊಂಬತ್ತಲ್ವಾ?
ನೂರ ನಮಗೆ ನಮಗೆ ಬೇಕಾಗಿರ್ತಕ್ಕಂಥದ್ದು ನೂರ ಮೂವತ್ತೈದು ಸ್ಥಾನಗಳು.
ಹಾ ಹಾ
ನೂರ ಮೂವತ್ತೈದು ಶಾಸಕರಿದ್ರೆ ನಾವು ಈಸಿಯಾಗಿ ಮೂರು ಸ್ಥಾನಗಳನ್ನ ಗೆಲ್ಬಹುದು. ಒಂದು ಮೊದಲ ಪ್ರಾಶಸ್ತ್ಯದ ಮತದಲ್ಲೇ ನಮ್ಮಲ್ಲಿ ನೂರ ಮೂವತ್ತೈದರ ಜೊತೆಗೆ ಒಂದು ಪ್ಲಸ್ ಇಂಡಿಪೆಂಡೆನ್ಸ್ ಮೂರಿರೋದ್ರಿಂದ ಸೊ ಓವರ್ ಆಲ್ ಆಗಿ ನಮಗೆ ನೀವು ನೂರ ಒನ್ ಥರ್ಟಿ ನೈನ್ ಅನ್ಕೊಂಡ್ರು ಕೂಡ ನೂರ ಒಂಬ ನೂರ ಮೂವತ್ತೊಂಬತ್ತು ನಮಗೆ ಅಡಿಷನಲ್ ಆಗಿ ನಾಲ್ಕು ಸ್ಥಾನಗಳು ಎಕ್ಸ್ಟ್ರಾ ಇದಾವೆ. ಹಾಗಾಗಿ ನಿಜವಾಗ್ಲೂ ಅವಶ್ಯಕತೆ ನಮ್ಗಿದ್ಯಾ? ಕೊಂಡ್ಕೊಳ್ಳುವಂತ ಪರಿ ಅವಶ್ಯಕತೆ ನಮ್ಗಿದ್ಯಾ? ಕೊಂಡ್ಕೊಳ್ಳುವಂತವ್ರಿಗೆ ಯಾರಿಗೆ ಬೇಕಾಗಿರೋದು ಅಂತಂದ್ರೆ ಯಾವ ಅಂದ್ರೆ ಅವ್ರಿಗೆ ಗೊತ್ತು ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿ ಇದೇನು ಮೈತ್ರಿ ಸಮ್ಮಿಲನ ಇದೆಯಲ್ಲ, ಈ ಸಮ್ಮಿಲನದ ಅಭ್ಯರ್ಥಿ ಗೊತ್ತಿತ್ತು ಗೆಲ್ಲಕ್ ಸಾಧ್ಯ ಇಲ್ಲ ಅಂದ್ರೂ ಒಂದು ಮೈತ್ರಿ ಅಭ್ಯರ್ಥಿ ಹಾಕಿದ್ದಾರೆ ಅಂತಂದ್ರೆ ಅವ್ರ ಹತ್ರ ಇರೋದೇ ಮೂವತ್ತೊಂಬತ್ತು ನಲ್ವತ್ತು ಶಾಸಕರು, ನಿಜವಾಗ್ಲೂ ಬೇಕಾಗಿರೋದು ನಲ್ವತ್ತೈದು. ಸೊ ನಲ್ವತ್ತೈದು ಅವ ಇಲ್ಲ ಅವ್ರ ಹತ್ರ ಅಂದಾಗ ಶಾರ್ಟೇಜ್ ಆಗಿರೋರು ಹೋಗಿ ದುಡ್ಡು ಕೊಟ್ಟು ಡೀಲ್ ಮಾಡ್ತಾರ ಅಥವಾ ನಮ್ಮ ಹತ್ರ ಆಲ್ರೆಡಿ ಇರೋರು ಎಕ್ಸಸ್ ಆಗಿರೋರು ಹೋಗಿ ನಾವು ಡೀಲ್ ಮಾಡ್ತೀವಾ? ಸೊ ಇದು ಡೀಲ್ ಮಾಡ್ತಾ ಇರೋರು ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಮಾನ್ಯ ಉಪಮುಖ್ಯಮಂತ್ರಿಗಳು ಕ್ಲಿಯರ್ ಆಗಿ ಹೇಳಿದ್ದಾರೆ. ಮಾನ್ಯ ಕುಮಾರಸ್ವಾಮಿ ಅವರು ನಂಬರ್ ಒನ್ ನೋಡಿ, ಅವ್ರನ್ನ ವೈಯಕ್ತಿಕವಾಗಲ್ಲ, ಅವ್ರನ್ನ ಸಾಮಾನ್ಯ ಜನಗಳೇನ್ ಕರೆಯೋದು ಡೀಲ್ ಕುಮಾರಣ್ಣ ಅಂತಾನೆ ಕರೀತಾರೆ. ಸೊ ನಾವು ಅದನ್ನ ನಾನು ಕ್ರಿಟಿಸೈಸ್ ಹೇಳ್ತಾ ಇಲ್ಲ, ರಾಜ್ಯದ ಜನತೆಗೆ ಎಷ್ಟೋ ಜನ ಹೇಳ್ತಾರೆ ಯಾವಾಗ್ಲೂ ಅಡ್ಜಸ್ಟ್ಮೆಂಟ್ ಕುಮಾರಣ್ಣ ಅಂತಾನೆ ಕರೀತಾರೆ. ಸೊ ಈ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋಕೆ ಹೋಗಿ ಇವತ್ತೇನಾಗಿದೆ, ಒಂದು ಮೊದಲನೇ ಬ್ಲೋ ಔಟ್ ಹೊರಗಡೆ ಆಗಿದೆ. ರಾಜ್ಯ ಜನತೆ ಇವರ ಏನು ಇದನ್ನ ತೀರ್ಮಾನ ಏನು ತಿರಸ್ಕಾರ ಮಾಡಿದ್ದಾರೆ.
ಈಗ ದುಡ್ಡು ಕೊಟ್ಟಿದ್ದಾರಾ ಅಥವಾ ಆಮಿಷ ಒಡ್ಡಿರೋದ ಮತ್ ಬೆದರಿಕೆ ಹೆಂಗೆ ಅದು?
ಅಲ್ಲ, ನೋ ಆಮಿಷ ಒಡ್ತಾ ಇದ್ದಾರೆ. ಬೆದರಿಕೆಯನ್ನು ನೀವೇನಾದ್ರು ಬರ್ಲಿಲ್ಲ ಅಂದ್ರೆ ಇಡಿ ಮತ್ತೆ I T ಹಾಕೊಂಡು ನಿಮ್ಮನ್ನು ಹೊರಗಡೆ ಹಾಕ್ತೀವಿ. ಆಬ್ಸೆಂಟ್ ಆಗಿ ಕೆಲವು ಶಾಸಕರುಗಳಿಗೆ ಕಾಲು ಹೋಗಿದೆ, ಕೆಲವು ಇಂಡಿಪೆಂಡೆಂಟ್ ಶಾಸಕರಿಗೆ ನಿಮ್ಗೆ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ದಾರೆ. ನೀವೇನಾದ್ರು ನಮ್ಮ ಸಪೋರ್ಟ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಇನ್ನು ನಮ್ಮ ಸೆಂಟ್ರಲ್ ಇಂದ ಇಡಿ ಮತ್ತೆ I ಟಿಗಳನ್ನ ಹಾಕೊಂಡು ಅಲ್ಲ ಸಿ ಕೊಡ್ತಾರೆ ಅದನ್ನ.
ಆ ಶಾಸಕರು ಯಾಕೆ ದೂರ್ ಕೊಡ್ಲಿಲ್ಲ?
ನಾವು ಪಕ್ಷದ ವತಿಯಿಂದ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ.
ಅವ್ರು ಕೊಡ್ತಾರೆ ಅಲ್ಲ, ಬೆದರಿಕೆ ಬಂದದ್ದಿದ್ರೆ ಕೊಡ್ಬೇಕಾಗತ್ತೆ ಅವರು.
ಸಮಯ ಬಂದಾಗ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ ನೋಡಿ. ಅದನ್ನ ಅದಕ್ಕೋಸ್ಕರನೇ ಪಕ್ಷದ ಮುಖಾಂತರ, ಪಕ್ಷದ ಏನು ನಮ್ಮ ಲೀಗಲ್ ಅಡ್ವೈಸರ್ ಮುಖಾಂತರ ಕೊಡ್ಸಿದ್ದಾರೆ.
ಹೌದು,
ಪೊನ್ನಣ್ಣ ಅವರು ಆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ, ಲಾಡ್ಜ್ ಮಾಡಿದ್ದೇವೆ. ಸೊ ನೀವು ಒಂದು ವಿಚಾರವನ್ನ ರಾಜ್ಯ ಜನತೆಗೆ ತಾವು ತಿಳಿಸಬೇಕಾಗಿರ್ತಕ್ಕಂಥದ್ದು ಈ ವಾಹಿನಿ ಮುಖಾಂತರ. ಇವತ್ತು ನಿಜವಾಗ್ಲೂ ಅವಶ್ಯಕತೆ ಯಾರಿಗಿದೆ, ಯಾರು ನಿಜವಾಗ್ಲೂ ದುಡ್ಡು ಕೊಟ್ಟು ಡೀಲ್ ಕೊಟ್ಟು ಹೋಗಿದ್ದಾರೆ, ನಮ್ಮ ಹತ್ರ ಏನೋ ಯಾವುದೇ ಸಮಸ್ಯೆ ಇಲ್ದಿರ ನಾವು ಮೂರು ಸ್ಥಾನಗಳನ್ನ ಗೆಲ್ಬೋದು ಅನ್ನೋರು ಹೋಗಿ ದುಡ್ಡು ಕೊಟ್ಬಿಟ್ಟು ಪರ್ಚೇಸ್ ಮಾಡ್ತಾರಾ, ಅಥವಾ ಸ್ಥಾನನೇ ಇಲ್ದಾಗ ನಮಗೆ ಏನು ಶಾಸಕರು ಬೇಕು ಅಂತ ಕೊಂಡ್ಕೊಳ್ಳೋರು ಹೋಗಿ ಇದ್ ಮಾಡ್ತಾರ ಅಂತ ರಾಜ್ಯ ಜನತೆ ತೀರ್ಮಾನ ಮಾಡ್ತಾರೆ. ಸರಿನಾ? So it's a deal, it's a deal, ಸರಿನಾ?
S, yeah ಬಂದೆ. S, ಚರ್ಚೆ ಮಾಡೋಣ.
ಹಾಗಾಗಿ ಸೊ ದಯವಿಟ್ಟು ರಾಜ್ಯ ಜನತೆ, ಇವ್ರು ಏನು ಏನು ಮುಸುಕಿನ ಗುದ್ದಾಟಗಳು ನಡೀತಾ ಇದಾವೆ ಮಂಡ್ಯ, ಹಾಸನ, ತುಮಕೂರು, ಕೋಲಾರ ಈ ಭಾಗದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿಯ ಒಳಜಗಳ ಏನು ಶುರುವಾಗಿದೆ, ಮಂಡ್ಯದಲ್ಲಿ ಶುರುವಾಗಿದೆ ಅಲ್ಲ ಆ ದೊಡ್ಡ ಜಗಳಗಳು. ಈಗ ನಿನ್ನೆ ಅದೇ ಆ ಒಳಜಗಳದಿಂದನೇ ಇವತ್ತು ಅವರ ಅಭ್ಯರ್ಥಿಗಳು ಸೋತಿರೋದು, ಸರಿನಾ? ಸೊ ಒಂದ್ ಪಕ್ಷ ಅವ್ರು ಇಂಡಿಪೆಂಡೆಂಟ್ ಆಗಿ ಹೋದ್ರೆ ಸಾಧ್ಯತೆಗಳು ಜಾಸ್ತಿ ಇರ್ತಿತ್ತು, ಗೆಲ್ತಿರ್ಲಿಲ್ಲ, ಬಟ್ ಮಾರ್ಜಿನ್ ಕಮ್ಮಿ ಆಗ್ತಿತ್ತು.
ಓಕೆ, ಆಯ್ತು ಆಯ್ತು ಆಯ್ತು,
ಸೊ ಮೈತ್ರಿ ಸರ್ಕಾರದ ಈ ಸೋಲಿನ ಹತಾಶೆಯಿಂದ ಈ ರೀತಿ ಮಾತನ್ನ ಆಡ್ತಾ ಇದ್ದಾರೆ. ಒಂದು ಎರಡನೇ ಬಾರಿ ಏನು ಈ ಕುಪೇಂದ್ರ ರೆಡ್ಡಿ ಅವರ ಲಾಸ್ಟ್ ಟೈಮು ಕೂಡ ಕ್ಯಾಂಡಿಡೇಟ್ ನಮ್ಮ ಏನು ನಾವು ಕೂಡ ಕ್ಯಾಂಡಿಡೇಟ್ ಹಾಕಿದ್ವಿ, ನಮಗೆ ಸಾಧ್ಯ ಇಲ್ಲ ಅಂದ್ರೆ ಹಾಕಿದ್ವಿ. ಯಾಕೆಂದ್ರೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಕೈ ಕೊಟ್ಟರು ನಮಗೆ. ನಮ್ಮ ಮನ್ಸೂರ್ ಅಲಿ ಖಾನ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡಿದಾಗ ಇವ್ರು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ ಇನಿಷಿಯಲ್ ಡಿಸ್ಕಷನ್ ಆದಾಗ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ ಲಾಸ್ಟ್ ಮೂಮೆಂಟ್ ಅಲ್ಲಿ ಅವ್ರು ಕೈ ಕೊಟ್ಟರು. ಸೊ ಅದೇ ರೀತಿ ಈ ಸರಿನೂ ಕೂಡ ಅದೇ ಪ್ರಯತ್ನ ಮಾಡ್ತಾ ಇದ್ದಾರೆ.
Okay, ಆಯ್ತು.
So last time B J P ಈ ಸಮ್ಮಿಶ್ರ ಇವಾಗೆಲ್ಲ ಶುರುವಾಗಿರೋದು. ಹಿಂದಿನ ಚುನಾವಣೆಯಲ್ಲಿ ಲೆಹರ್ ಸಿಂಗ್ ಅವರನ್ನ ಗೆಲ್ಸಿದ್ದಾರೆ ಇದೇ ಜೆಡಿಎಸ್.
ರೈಟ್ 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 ರೈಟ್, ಮಾತಾಡ ಮಾತಾಡೋಣ ಮಾತಾಡೋಣ ಇರಿ.
ಸೊ ಹಾಗಾಗಿ ಈ ಡೀಲ್ ಇವಾಗೆಲ್ಲ ಶುರುವಾಗಿರೋದು, ಡೀಲ್ ಹಿಂದೆ ಶುರುವಾಗಿರೋದು.
ಆಯ್ತು, ಎಲ್ಲರದ್ದು ಒಪಿನಿಯನ್ ತಗೊಂಡ್ಬಂದ್ಬಿಡ್ತೀನಿ.